ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಾಗೂ ಬೆಲೆ ಏರಿಕೆ ನೀತಿಯ ವಿರುದ್ಧ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿರುವುದರಲ್ಲಿ ನೂರಾರು ಜನ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು ನೂರಾರು ಜನ ಕಾರ್ಯಕರ್ತರು ಹಾಜರಿದ್ದರು ನಮ್ಮ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲೇ ಬೃಹತ್ ಪ್ರತಿಭಟನೆ ಏರ್ಪಡಿಸ್ಬೇಕು ಅನ್ನೋದು ಅಂದ್ಬಿಟ್ಟು ಇವತ್ತು ಪ್ರಾಥಮಿಕ ಅಂತ ಇದು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಆ ಬೆಲೆ ಏರಿಕೆಗಳು ಈ ಗೃಹಲಕ್ಷ್ಮಿ ಯೋಜನೆ ಹೆಣ್ಮಕ್ಳು ಕೊಡದೇ ಇರೋದು ಜಾರಿ ಮಾಡದೇ ಇರೋದು ಒಂದೊಂದು ಸ್ವಲ್ಪ ಇಷ್ಟ ಬಂದಾಗ ಯಾವ ಎಲೆಕ್ಷನ್ ಬಂದಾಗ ಮಾತ್ರ ಅವಶ್ಯಕತೆ ಇದ್ದಾಗ ಉಪಯೋಗಿಸ್ಕೋತಾರೆ ಅದು ಬೇಡ ಅಂತ ಹೇಳಿ ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ನಾವು ಜನಗಳಿಗೆ ಅನುಕೂಲ ಆಗಲಿ ಅಂತ ನಮ್ಮ ನಾಯಕರು ಹಿಂದೆ ನಾವೆಲ್ಲ ಜೊತೆಯಲ್ಲಿ ಅವ್ರಿಗೆ ಕೈ ಜೋಡಿಸ್ಕೊಂಡು ಅವೆಲ್ಲ ನಿಂತ್ಕೊಳ್ಳುವಂಥ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಏನು ಇವತ್ತು ಕರ್ನಾಟಕ ರಾಜ್ಯ ಇವತ್ತು ಜನಗಳು ಯಾವ ರೀತಿ ಒಂದು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳಿಗೆ ಅವರತ್ರ ಹತ್ರ ದುಡ್ಡಿಲ್ಲ ಬೋಗಸ್ಸು ಯೋಜನೆಯನ್ನು ಕೊಟ್ಬಿಟ್ಟು ಅದನ್ನ ನೆಡ್ಕೋಕಾಗಿ ರೀತಿಯಲ್ಲಿ ಇವತ್ತೇನು ಇವತ್ತು ಆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡೋದಾಗಿರ್ಬೋದು ಪ್ರತಿ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಹಣನ ಬಿಡುಗಡೆ ಇರ್ಬೋದು ಬೆಂಗಳೂರು ನಗರದಲ್ಲಿ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ಯಾವುದೇ ಗುಂಡಿ ಇವನ್ನ ಡೆವಲಪ್ ಮಾಡ್ತಾ ಇಲ್ಲ ಮುಚ್ತಾ ಇಲ್ಲ ಸಾವಿರಾರು ಜನ ಸಾಯ್ತಾ ಇದ್ದಾರೆ ಆಕ್ಸಿಡೆಂಟ್ಗಳಾಗಿ ಅದ್ರ ವಿರುದ್ಧ ಇವತ್ತು ಏನು ನಮ್ಮ ರಾಜ್ಯದ ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಏನು ಮೊದಲೇ ಹಂತವಾಗಿ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವೇನು ಪ್ರತಿಭಟನೆಗಳಿದ್ದೀವಿ ಇದು ಹಂತ ಹಂತವಾಗಿ ಮುಂದಿನ ದಿನಗಳ ಮುಂದುವರಿಸ್ಕೋ ಹೋಗ್ತೀವಿ ಈ ಸರ್ಕಾರ ಕಿತ್ತಾಕೋವರೆಗೂ ಕೂಡ ಈ ಪ್ರತಿಭಟನೆ ಮುಖೇನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಜನಕ್ಕೆ ಏನೊಂದು ಆಶಾಭಾವನೆ ಮೂಡುವಂಥ ರೀತಿಯಲ್ಲಿ ನಮ್ಮ ನಿಖಿಲ್ ಸ್ವಾಮಿ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಅವ್ರನ್ನ ಇವತ್ತು ಜನಗಳನ್ನ ಎಚ್ಚರಿಸೋ ರೀತಿಯಲ್ಲಿ ಕೆಲಸವನ್ನು ಮಾಡಿ ಜನಗಳಿಗೆ ತಿಳುವಳಿಕೆಯನ್ನು ನೀಡಿ ಈ ಸರ್ಕಾರವನ್ನು ಕಿತ್ತು ಬಿಸಾಕದೆ ಜೆ ಡಿ ಎಸ್ನ ಅಜೆಂಡಾ ಮುಂದಿನ ದಿನಗಳಲ್ಲಿ ಆಗ್ತದೆ ಕುಮಾರಸ್ವಾಮಿ ಅವರು ಈ ಒಂದು ಇದಕ್ಕೆ ಏನೇನು ಸಹಕಾರ ಮಾಡಬೇಕು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಡೆವಲಪ್ ಮಾಡೋ ರೀತಿಯಲ್ಲಿ ಅದನ್ನು ಮಾಡ್ತಾರೆ ಈ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ